ಕರ್ನಾಟಕ ರಾಜ್ಯದ ನೀರಾವರಿ ಭಗೀರಥ ಎಚ್ಎನ್ ನಂಜೇಗೌಡ. ನದಿ ನೀರು ವಿವಾದ ಕುರಿತಂತೆ ಹೋರಾಟ ನಡೆಸ್ತಾ ಇದ್ದಂತಹ ಕನ್ನಡ ಸಂಘಟನೆಗಳ ಹೋರಾಟಕ್ಕೆ ನೈತಿಕ ಬಲ ತುಂಬಿದ್ದು ಎಚ್ಎನ್ ನಂಜೇಗೌಡರು. ನದಿ ನೀರಿನ ವಿವಾದ ಕುರಿತ ಪ್ರತ್ಯೇಕ ಪ್ರಾಧಿಕಾರದ ಮುಂದೆ ವಾದ ಮಂಡಿಸಲು ಹೆಗಲಿಗೆ ಹೆಗಲು ಕೊಟ್ಟು ಮಾಹಿತಿ ನೀಡಿದ್ದು ಅದೇ ಎಚ್ಎನ್ ನಂಜೇಗೌಡ. ಎಚ್ಎನ್ ನಂಜೇಗೌಡ ಅಭಿಮಾನಿಗಳ ಬಳಗ ಹಾಗೂ ಹನ್ಯಾಳು ಪ್ರಕಾಶಮಾನ ಮೈಸೂರು ಇವರಿಂದ ಎಚ್.ಎಸ್. ಗೋವಿಂದಗೌಡರವರ ಸಂಪಾದಕತ್ವದ "ಧೀಮಂತ ಧುರೀಣ ಎಚ್ಎನ್ ನಂಜೇಗೌಡರು" ಅನ್ನುವ ಸಂಸ್ಕರಣಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮವು ನಿನ್ನೆ ವಿವಿಪುರಂನ ಕುವೆಂಪು ಕಲಾಕ್ಷೇತ್ರದಲ್ಲಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಗಣ್ಯರು ಆಗಮಿಸಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಹ್ಯಾದ್ರಿ ಸಂಘದ ಅಧ್ಯಕ್ಷರಾದ ಪುರುಷೋತ್ತಮ್ ಗೌಡ ಅವರು, ಕರ್ನಾಟಕ ಸರ್ಕಾರ ನಂಜೇಗೌಡರವರ ಹೆಸರಿನಲ್ಲಿ "ನೀರಾವರಿ ರತ್ನ ಪ್ರಶಸ್ತಿ" ಅಂತ ಮಾಡಿ, ರಾಜ್ಯದಲ್ಲಿ ಕೃಷಿ ಹಾಗೂ ನೀರಾವರಿಗೆ ಯಾರು ಹೆಚ್ಚು ಕೆಲಸ ಮಾಡಿದವರಿಗೆ ಆ ಪ್ರಶಸ್ತಿಯನ್ನ ನೀಡಿ ಗೌರವಿಸುವಂತಾಗಬೇಕು ಅಂತ ಒತ್ತಾಯಿಸಿದರು.
ಎಲ್ಲ ಸ್ನೇಹಿತರೆ, ಇಂದು ಬಹಳ ಒಂದು ಪುಣ್ಯ ದಿನ. ನಮ್ಮೆದುರಿಗೆ ಇಲ್ಲಿವರೆಗೂ ಒಂದು ಮಾದರಿ ಜೀವನ ನಡೆಸಿ ಇವತ್ತು ನಮ್ಮೊಂದಿಗಿಲ್ಲ ಎಚ್.ಎನ್. ನಂಜೇಗೌಡರವರ ಹೆಸರಿನಲ್ಲಿ ಒಂದು ಸಂಸ್ಕರಣ ಗ್ರಂಥ ಹೊರಗೆ ತರ್ತಾ ಇರುವುದು ನಮ್ಮೆಲ್ಲರ ಪುಣ್ಯ. ಅಂತ ಒಂದು ಸುದಿನ ಇವತ್ತು ಒದಗಿ ಬಂದಿದೆ. ಈ ಕೆಲಸ ಬಹಳ ಹಿಂದೆನೆ ಆಗ್ಬೇಕಾಗಿತ್ತು. ನಮಗೂ ಅವರಿಗೂ ಸಂಪರ್ಕದ ಬಗ್ಗೆ ಹೇಳೋದಾದ್ರೆ, ನಾನು 1972-75ರಲ್ಲಿ ನಾನು ವಿಧಾನಸಭೆಯ ನೌಕರನಾಗಿದ್ದೆ. ಇವರು ಮೊದಲ ಬಾರಿಗೆ MLA ಆಗಿ ಬಂದ್ರು. ಅವಾಗ ಇವರು ಮಾತಾಡ್ತಾ ಇದ್ದರು, ಎಲ್ಲ MLAಗಳು ಮಾತಾಡ್ದಂಗೆ ಮಾತಾಡ್ತಿರ್ಲ, ಕಟುವಾಗಿ ಮಾತಾಡೋರು. ಇವ್ರು ಮಾತಾಡಿದ್ರೆ ಅಧಿಕಾರದಲ್ಲಿ ಕುರ್ಚಿನ ಕೂಲ ಮಂತ್ರಿಗಳು ಇವ್ರ ಮಾತಿಗೆ ಕಿವಿ ಕೊಟ್ಟು ಕೇಳ್ತಿದ್ರು. ಇವರು ಪದೇ ಪದೇ ಅಸೆಂಬ್ಲಿ ಕೂತಿದ್ರು, ಎದ್ದೋಗಿ ಚನ್ನಬಸಪ್ಪನವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವರಿಂದ ಟ್ರೈನಿಂಗ್ ತಗೋತಿದ್ರು. ಚನ್ನಬಸವರು ಅವರು ಬಹಳ ಫ್ರೀಡಮ್ ಫೈಟರು, ಜೊತೆಗೆ ಹಿರಿಯ ಮುತ್ಸದ್ದಿ ರಾಜಕಾರಣಿ, ನೀರಾವರಿ ತಜ್ಞ. ಅವರಿಂದ ಇವರು ಟೈರಪ್ ಆದರು ಅನ್ನೋದಕ್ಕೆ ಬಹಳ ಗುರುತುಗಳಿದಾವೆ. ಇವತ್ತಿನ ಈ ವೇದಿಕೆಯಲ್ಲಿ ಮಾತಾಡೋರು ಕೂಡ ಚನ್ನಬಸಪ್ಪನ ಹೆಸರನ್ನು ಕೊನೆಯಲ್ಲಿ ಯಾರೋ ಒಬ್ಬರು ನೆನ್ಸ್ಕೊಂಡ್ರು. KH Patil ಅವರು ಅವರಿಗೆ ಗುರುಗಳಾಗಿದ್ರು. ಅವರ ಒಡನಾಡಿಯಾಗಿ ಇವರು ಅಧಿಕಾರ ಇಲ್ದಿದ್ರು ಇದ್ದಷ್ಟೇ ಹೆಸರು ಪಡೆದಂತವರು ಎಚ್ ಎನ್ ನಂಜೇಗೌಡರು. ನಮ್ಮ ಒಂದು ರೈತಾಪಿ ಜನಕ್ಕೆ, ಬಡಬಗ್ಗರಿಗೆ, ಕೆಳವರ್ಗದವರಿಗೆ ನೀರಾವರಿ ಹಕ್ಕು ಏನು ಅನ್ನೋದನ್ನ ಬ್ರಿಟಿಷ್ ಕಾಲದಿಂದ ಯಾರು ತಿಳ್ಕೊಳ್ಳದೆ ಇರೋ ವಿಷಯನ ಇವ್ರು ಓದ್ಕೊಂಡು ನಮ್ಮ ರೈತಾಪಿ ಜನಕ್ಕೆ ಮಂದಟ್ಟಾಗಿ ರೂಲ್ಸ್ ಅನ್ನು ಹೇಳ್ಕೊಟ್ರು. ಅವರ ಹೇಳಿಕೆ ಪ್ರಕಾರ 50 ಅಗ್ರಿಮೆಂಟ್ 72ಕ್ಕೆ ಮುಗಿದೋಯ್ತು. ಮುಗಿದು ಹೋದ್ಮೇಲೆ ಇವ್ರು ಹೇಳಿದ್ರು, ನೀರಾವರಿ ಸೌಲಭ್ಯಗಳನ್ನ ಜಾಸ್ತಿ ಮಾಡ್ಕೊಳ್ಳಿ, ಈ ಒಂದೇ ಅಣೆಕಟ್ಟಿಗೆ ನಂಬಡಿ, ಮೇಲೊಂದು ಅಚ್ಚುಕಟ್ಟು ಏರಿಯಾ, ಕೆರೆ ಕಟ್ಟೆ, ಹಳ್ಳ ಇವನ್ನೆಲ್ಲ ತುಂಬಿಸಿ ನೀವು ಹೆಚ್ಚು ಮಾಡ್ಕೊಳ್ಳಿ, ಜನಜಾಗೃತಿ ಜಾಸ್ತಿ ಆದಂಗೆ ನೀರಾವರಿ ಜಮೀನು ಜಾಸ್ತಿ ಆಗಿದೆ ಅಂತೇಳಿ ಡೆಲ್ಲಿ ಸರ್ಕಾರಕ್ಕೂ ತಮಿಳುನಾಡಿಗೂ ಹೆಸರು ಕೊಡಿ ಅಂತ ಹೇಳಿದ್ರು. ಆದ್ರೆ ಆ ಕೆಲಸ ಹಾಗೆ ಬಂದಂತ ತದನಂತರ ಬಂದಂತ ಸರ್ಕಾರಗಳು ಆ ಕೆಲಸ ಮಾಡಲಿಲ್ಲ. ಅದು ಕಷ್ಟ ಇವಾಗ ಗೊತ್ತಾಗಿದೆ. ನಮ್ಮಲ್ಲಿ ಕನ್ನಂಬಾಡಿ ಕಟ್ಟೆ ಬಿಟ್ಟು ಬಾಕಿ ಯಾವ ನೀರಾವರಿ ಕಾವೇರಿ ಬೇಸಿನಲ್ಲೂ ಅಣೆಕಟ್ಟುಗಳು ಬರಲಿಲ್ಲ. ನಾವು ಬಂದಿದ್ದ ನೀರೆಲ್ಲ ತಮಿಳುನಾಡಿಗೆ ಬಿಡ್ತೀವಿ. ತಮಿಳುನಾಡು ಉಪಯೋಗಿಸ್ಕಿಂತ ಹೆಚ್ಚಿಗೆ ಸಮುದ್ರಕ್ಕೆ ಬಿಡೋದೇ ಜಾಸ್ತಿ ಆಗಿದೆ. ಅವರು ರಾಜಕೀಯ ಉಪಯೋಗಿಸುತ್ತಾರೆ. ನಮ್ಗೆ ಇಲ್ಲಿ ಕುಡಿಯೋ ನೀರಿಗೂ ಅಭಾವ ಆಗಿದೆ. ಈಗ ಹೇಳ್ತಾ ಹೇಳ್ತು, 35,000 TMC ನೀರು ಆ ಕಾಲದಲ್ಲಿ ಅಗ್ರಿಮೆಂಟ್ ಆಯ್ತು, ಅದು ರಿವೈಸ್ ಆಗ್ಲೇ ಇಲ್ಲ. ಈಗ ಬೆಂಗಳೂರು ಒಂದಕ್ಕೆ 30,000 ನೀರಾಗ್ತದೆ. ಇನ್ನು ನೀರಾವರಿ ಮಾಡಿದಂಗೆ ಈಗ ನಮ್ಮ ಸರ್ಕಾರ ನಮಗೆ ಕಂಡೀಷನ್ ಆಗ್ತದೆ, ನೀವು ಇಂಥ ಬೆಳೆ ಬೆಳಿಬೇಡಿ, ಕಬ್ಬು ಬೆಳಿಬೇಡಿ, ಬರೇ ಭತ್ತ ಬೆಳಿಬೇಡಿ, ಲಘು ಆಹಾರ ಬೆಳೀರಿ, ಈ ನೀರಾವರಿ ಪದ್ಧತಿ ಚೇಂಜ್ ಮಾಡ್ಕೊಳ್ಳಿ ಅಂತಾರೆ ಹೊರತು ಹೋರಾಟ ಮಾಡಿ ನೀರಿನ ಹಕ್ಕನ್ನ ಜಾಸ್ತಿ ತಗೊಳ್ಳೋದ್ರಲ್ಲಿ ಇಲ್ಲ. ಈ ದಿನಕ್ಕೆ ಎಚ್ ಎನ್ ನಂಜೇಗೌಡರು ಬದುಕಿದ್ರೆ ಅವರ ಒಂದು ಜೀವನ ಈ ನೀರಾವರಿಗಾಗಿ ಎಷ್ಟು ಮುಡಿಪಾಗಿಟ್ಟು ಅನ್ನೋದು ಜ್ಞಾಪಕಾರ್ಥವಾಗಿ ಮುಂದೆ ನಮ್ಮ ಪೀಳಿಗೆಗೆ ಮಾದರಿ ಆಗ್ಬೇಕು ಅಂದ್ರೆ ಈಗ ಇರೋ ಸರ್ಕಾರ ಆಗಲಿ ಅವರ ಅನುಯಾಯಿಗಳಾಗಲಿ ಎಚ್ಚೆತ್ಕೊಂಡು ಇನ್ ಮುಂದಾದರೂ ಎಚ್ ಎನ್ ನಂಜೇಗೌಡರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ನೀಡೋದು, ನೀರಾವರಿ ತಜ್ಞ ಅಥವಾ ನೀರಾವರಿ ಧುರೀಣ ಅಂತ ಪ್ರಶಸ್ತಿನ ಇಟ್ಟರೆ ಮುಂದಿನ ಪೀಳಿಗೆ ನಂಜೇಗೌಡರಿಗಿಂತನೂ ಇನ್ನು ಹೆಚ್ಚಿನ ರೀತಿಯಲ್ಲಿ ನೀರಾವರಿ ಬಗ್ಗೆ ತಿಳ್ಕೊಂಡು ನಮ್ಮ ಕರ್ನಾಟಕಕ್ಕೆ ನ್ಯಾಯ ಕೊಡಿಸೋದಕ್ಕೆ ಅನುಕೂಲ ಆಗುತ್ತೆ. ಆ ಪ್ರಶಸ್ತಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ನಾನು ಒತ್ತಾಯಪೂರ್ವಕವಾಗಿ ಹೇಳ್ತೀನಿ.
ನಮಸ್ಕಾರ.
ಈ ಸಂದರ್ಭದಲ್ಲಿ ಕರ್ನಾಟಕ ವಿಶ್ವ ಮಾನವ ಸಂಸ್ಥೆಯ ಅಧ್ಯಕ್ಷರಾದ ಎಚ್.ಎಸ್. ಮಂಜುನಾಥ್ ಅವರು, ಬಿಬಿಎಂಪಿ ನಿವೃತ್ತ ಅಧಿಕಾರಿ ನಾರಾಯಣ್ ಅವರು, ಸಮಾಜ ಸೇವಕರಾದ ವಿಜಯಕುಮಾರ್ ಅವರು ಹಾಗೂ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕರಾದ ಹರೀಶ್ ಅವರು ಉಪಸ್ಥಿತರಿದ್ದರು.